ಫ್ರೆಂಡ್ಸ್ ಎಲ್ರಿಗೂ ನಮಸ್ಕಾರ. ಸೊ ಗೃಹಲಕ್ಷ್ಮಿ ಯೋಜನೆ ಒಂದು ಹೊಸ ಅಪ್ಡೇಟ್ ಅಂತಲೇ ಹೇಳ್ಬೋದು ಇದನ್ನ. ಸಿ ಎಂ ಸಿದ್ದರಾಮಯ್ಯ ಅವರು ಮತ್ತು ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಒಂದು ಹೇಳಿಕೆನ ಕೊಟ್ಟಿರುವಂಥದ್ದು. ಸೊ ಅದು ಗೃಹಲಕ್ಷ್ಮಿ ಯೋಜನೆಯ ಸೊ ಮೂರು ತಿಂಗಳ ಹಣದ ಬಗ್ಗೆ. ಸೊ ಇಲ್ಲಿವರೆಗೂ ಕೂಡ ಸಾಕಷ್ಟು ಮಹಿಳೆಯರು ಕಾದು ಕುಳಿತಿದ್ರಿ. ಸೊ ಈ ಒಂದು ಆರು ತಿಂಗಳ ಹಣ ಬಂದ್ಬಿಟ್ಟು ನಿಮಗೆ ಒಟ್ಟಿಗೆ ಕೈ ಸೇರುತ್ತೆ ಅಂತ ಹೇಳ್ಬಿಟ್ಟು. ಆದರೆ ಇದು ಎಲ್ರಿಗೂ ಕೂಡ ಒಂದು ರೀತಿ ಶಾಕಿಂಗ್ ನ್ಯೂಸ್ ಅಂತಲೇ ಹೇಳ್ಬೋದು. ಯಾಕಂದರೆ ಈ ಮಂತು ನಿಮಗೆ ಈ ಒಂದು ಸಿಗುವಂಥ ಹಣ ಏನಿದೆ, ಸೊ ಜೂನ್ ಜೂ ಜುಲೈ ತಿಂಗಳದಾಗಿರ್ಬೋದು, ಆಗಸ್ಟ್ ತಿಂಗಳದಾಗಿರ್ಬೋದು, ಹಾಗೆ ಸೆಪ್ಟೆಂಬರ್ ತಿಂಗಳದಾಗಿರ್ಬೋದು. ಸೊ ಈ ಮೂರು ತಿಂಗಳ ಹಣ ಏನಿದೆ ನಿಮಗೆ ಒಟ್ಟಿಗೆ ಸಿಗುವಂಥದ್ದು ಡೌಟ್ ಅಂತಲೇ ಹೇಳ್ಬೋದು. ಸೊ ಫ್ರೆಂಡ್ಸ್, ಆಗಿದ್ರೆ ನೀವು ಕೇಳ್ಬೋದು, ಸೊ ಈ ಒಂದು ಮೂರು ತಿಂಗಳು ಹಣ ಬರುತ್ತಾ ಬರಲ್ವಾ ಅನ್ನೋದ್ರ ಬಗ್ಗೆ ಡೌಟ್ ಕೂಡ ಇರುತ್ತೆ ನಿಮಗೆ. ಸೊ ಇದ್ರ ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ ಕೊಡ್ತೀನಿ, ಯಾವಾಗ ಬರುತ್ತೆ ಅನ್ನೋದು ಕೂಡ ತಿಳಿಸ್ಕೊಡ್ತೀನಿ. ಸೊ ಕಂಪ್ಲೀಟ್ ಆಗಿ ಈ ವಿಡಿಯೋನ ಫುಲ್ ನೋಡಿ, ಫ್ರಮ್ ಬಿಗಿನಿಂಗ್ ಟು ಎಂಡ್ವರೆಗೂ ನೋಡಿದಾಗ ನಿಮಗೆ ಫುಲ್ ಇನ್ಫಾರ್ಮೇಷನ್ ಗೊತ್ತಾಗುತ್ತೆ. ಸೊ ಇಲ್ಲಿವರೆಗೂ ಕೂಡ ನಿಮಗೆ ಜೂನ್ ತಿಂಗಳದಾಗಿರ್ಬೋದು. ಸೊ ಜೂನ್ ತಿಂಗಳದು ಕೂಡ ಕೆಲವರಿಗೆ ಬಂದಿತ್ತು, ಆದರೆ ಇನ್ನೂ ಕೆಲವರಿಗೆ ಬಂದಿರಲಿಲ್ಲ. ಅದು ಕೂಡ ಇವಾಗ ಬಿಡುಗಡೆ ಮಾಡಿದ್ದಾರೆ. ಸೊ ಇನ್ನೇನಿದ್ರು ನಿಮಗೆ ಜುಲೈ, ಆಗಸ್ಟ್ ಮತ್ತು ಸೆಪ್ಟೆಂಬರ್ ಮಂತಿಂದು ಮೂರು ತಿಂಗಳು ಹಣ ನಿಮಗೆ ಬರಬೇಕಾಗಿರುವಂಥದ್ದು. ಸೊ ಇದು ಯಾವಾಗ ಸಿಗುತ್ತೆ ನಿಮಗೆ? ಸೊ ಈ ಮಂತ್ ಅಂತೂ ಕಂಪಲ್ಸರಿ ಎಲ್ರಿಗೂ ಕೂಡ ಸಿಗೋದು ಡೌಟ್ ಅಂತಲೇ ಹೇಳ್ಬೋದು. ಸೊ ಯಾಕೆ ಅನ್ನೋದು ಕೂಡ ನಾನಿಲ್ಲಿ ಹೇಳ್ತೀನಿ, ಯಾಕೆ ನಿಮಗೆ ಯಾವಾಗ ಸಿಗುತ್ತೆ ಅನ್ನೋದು ಕೂಡ ನಾನಿಲ್ಲಿ ತಿಳಿಸ್ಕೊಡ್ತೀನಿ. ಓಕೆ ಫ್ರೆಂಡ್ಸ್, ಇಲ್ಲಿವರೆಗೂ ಕೂಡ ನಿಮಗೆ ಈ ಗೃಹಲಕ್ಷ್ಮಿ ಯೋಜನೆಯಿಂದ ಬರ್ತಕ್ಕಂಥ ಹಣ ಎರಡು ಸಾವಿರ ರೂಪಾಯಿ ಏನಿದೆ ಅದು ನಿಮಗೆ ಹಣಕಾಸು ಇಲಾಖೆಯಿಂದ ಬಿಡುಗಡೆ ಮಾಡುವಂಥದ್ದು. ಸೊ ಇದು ಬಂದ್ಬಿಟ್ಟು ನಿಮಗೆ ಮಕ್ಕಳ ಮತ್ತು ಮಹಿಳಾ ಕಲ್ಯಾಣ ಇಲಾಖೆಯಿಂದ ಸಿಗುವಂಥದ್ದು. ಸೊ ಇಲ್ಲಿವರೆಗೂ ಕೂಡ ಪ್ರತಿ ತಿಂಗಳು ಬೇಕಾಗಿರುವಂಥದ್ದು ಈ ಒಂದು ಗೃಹಲಕ್ಷ್ಮಿ ಯೋಜನೆಗೆ ಎರಡೂವರೆ ಸಾವಿರ ಕೋಟಿ ಹಣ ಬೇಕಾಗುತ್ತೆ ಈ ಗೃಹಲಕ್ಷ್ಮಿ ಯೋಜನೆಗೆ ಅಂತಲೇ. ಸೊ ಎರಡೂವರೆ ಸಾವಿರ ಕೋಟಿ ಸಿಗುವಂಥದ್ದು. ಸೊ ಒಂದು ತಿಂಗಳಿಗೆ ನಿಮಗೆ ಎರಡೂವರೆ ಸಾವಿರ ಕೋಟಿ ಬೇಕು ಅನ್ನೋದಾದರೆ, ಸೊ ಮೂರು ತಿಂಗಳು ಹಣ ಬಂದ್ಬಿಟ್ಟು ಟೋಟಲ್ ಆಗಿ ಏಳುವರೆ ಸಾವಿರ ಕೋಟಿ ಹಣ ನಿಮಗೆ ಬೇಕಾಗುತ್ತೆ ಗೃಹಲಕ್ಷ್ಮಿ ಯೋಜನೆಗೆ ಅಂತಲೇ. ಬಟ್ ಇದು ಬಂದ್ಬಿಟ್ಟು ಸರ್ಕಾರದಿಂದ ಸೊ ನಿಮಗೆ ಬಿಡುಗಡೆ ಆಗಿಲ್ಲ ಅಂತಲೇ ಹೇಳ್ಬೋದು. ಸ್ವಲ್ಪ ಲೇಟ್ ಆಗ್ತಿದೆ. ಹಾಗೆ ನಿಮಗೆ ಕೆಲವೊಂದು ಟೆಕ್ನಿಕಲ್ ಇಶ್ಯೂಸಿಂದ ಆಗಿರ್ಬೋದು. ಸೊ ಇವಾಗ ಏನು ಮತ್ತೆ ಕ್ಯಾನ್ಸಲ್ ಆಗಿರುವಂಥ ಕಾರ್ಡ್ಗಳೇನಿದೆ ಸೊ ಗೃಹಲಕ್ಷ್ಮಿ ಯೋಜನೆದು, ಸೊ ಇದೆಲ್ಲ ನೋಡಿಕೊಂಡು ನಿಮಗೆ ಹಂತ ಹಂತವಾಗಿ ಹಣವನ್ನು ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದರೆ, ಸೊ ಸರ್ಕಾರದಿಂದನೇ ಲೇಟಾಗಿ ಈ ಒಂದು ಅನುದಾನ ಸಿಗ್ತಾ ಇರೋದ್ರಿಂದ ಸೊ ಹಣಕಾಸು ಇಲಾಖೆಯಿಂದನೂ ಕೂಡ ನಿಮಗೆ ಲೇಟಾಗಿ ಹಣ ಬಿಡುಗಡೆ ಆಗ್ತಿದೆ ಅಂತಲೇ ಹೇಳ್ಬೋದು. ಸೊ ಇದಕ್ಕೋಸ್ಕರ ನಿಮಗೆ ಹಂತ ಹಂತವಾಗಿ ಸೊ ಒಂದೇ ಸಲ ಸಿಗೋದಿಲ್ಲ ಈ ಒಂದು ಮೂರು ತಿಂಗಳು ಹಣ ಬಂದ್ಬಿಟ್ಟು. ಸೊ ಒಂದೊಂದು ವಾರ ಗ್ಯಾಪಲ್ಲಿ ಅಥವಾ ಹದಿನೈದು ದಿನ ಆಗ್ಬೋದು, ಇಪ್ಪತ್ತು ದಿನ ಆಗ್ಬೋದು. ಸೊ ಈ ರೀತಿ ಒಂದು ಗ್ಯಾಪಲ್ಲಿ ನಿಮಗೆ ಹಂತ ಹಂತವಾಗಿ ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಮೂರು ತಿಂಗಳ ಹಣ ಏನಿದೆ, so July, August, September, so ಇಷ್ಟು ತಿಂಗಳಿಂದ ಕೂಡ ನಿಮಗೆ ಹಂತ ಹಂತವಾಗಿ ನಿಮ್ಮ ಅಕೌಂಟಿಗೆ ಸೇರುವಂಥದ್ದು. ಟೋಟಲ್ ಆಗಿ ಈ ಒಂದು ಗೃಹಲಕ್ಷ್ಮಿ ಯೋಜನೆಗೆ ಒಂದು ಪಾಯಿಂಟ್ ಇಪ್ಪತ್ತೊಂದು ಕೋಟಿಯಷ್ಟು ಹಣ ಬೇಕಾಗಿರುವಂಥದ್ದು. ಸೊ ಇದಿಷ್ಟು ಹಣ ನಿಮಗೆ ಸರ್ಕಾರದಿಂದ ಸಿಗಬೇಕಾಗಿರುವಂಥದ್ದು. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಈ ಒಂದು ಹಣ ಸರ್ಕಾರದಿಂದ ಸಿಕ್ಕಿಲ್ಲ. ಸೊ ಇದು ಸಿಕ್ಕಿದ ತಕ್ಷಣ ನಿಮಗೂ ಕೂಡ ನಿಮ್ಮ ಅಕೌಂಟ್ಗಳಿಗೆ ಸೊ ಟೈಮಿಗೆ ಸರಿಯಾಗಿ ಮಂತ್ಲಿ ಮಂತ್ಲಿ ಸಿಗುತ್ತೆ ಅಂತ ಹೇಳಿದರೆ, ಸೊ ಇದು ಸಿಗದೆ ಕಾರಣ ಸಿಗದೇ ಇರೋ ಕಾರಣಕ್ಕೋಸ್ಕರ ಇವಾಗ ನಿಧಾನ ಆಗ್ತಾ ಇರೋವಂಥದ್ದು. ಸೊ ಇದು ಯಾವುದೇ ಕಾರಣಕ್ಕೂ ನಿಲ್ಲೋದಿಲ್ಲ. ಕಂಪಲ್ಸರಿಯಾಗಿ ಪ್ರತಿ ತಿಂಗಳು ಕೂಡ ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಎರಡು ಸಾವಿರ ರೂಪಾಯಿ ಹಣ ಏನಿದೆ ಅದು ನಿಮ್ಮ ಅಕೌಂಟ್ಗಳಿಗೆ ಜಮಾ ಆಗುತ್ತೆ ಅನ್ನೋದ್ರ ಬಗ್ಗೆ ಸೊ ಕ್ಲಾರಿಟಿಯನ್ನು ಕೊಟ್ಟಿರುವಂಥದ್ದು ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು. ಸೊ ಇದು ಇಷ್ಟು ಕೂಡ ನಿಮಗೆ ಗೃಹಲಕ್ಷ್ಮಿ ಯೋಜನೆಯ ಮಾಹಿತಿ ಅಂತಲೇ ಹೇಳ್ಬೋದು. ಸೊ ಸೊ ಹಾಗಾಗಿ ಈ ತಿಂಗಳೇ ನಿಮಗೆ ಈ ಒಂದು ಮೂರು ತಿಂಗಳು ಹಣ ಏನಿದೆ ಇದು ಸಿಗೋದು ಡೌಟ್ ಅಂತಲೇ ಹೇಳ್ಬೋದು. ಯಾಕಂದರೆ ಸೊ ನಿಧಾನವಾಗಿ ಬಿಡುಗಡೆ ಮಾಡ್ತಾ ಇರೋದ್ರಿಂದ ಹಂತ ಹಂತವಾಗಿ ನಿಮ್ಮ ಅಕೌಂಟಿಗೆ ಸೇರುವಂಥದ್ದು. ಓಕೆ ಫ್ರೆಂಡ್ಸ್, ಇದಿಷ್ಟು ಕೂಡ ನಿಮಗೆ ಗೃಹಲಕ್ಷ್ಮಿ ಯೋಜನೆಯ ಬಗ್ಗೆ ಮಾಹಿತಿ ಕೊಟ್ಟಿರೋವಂಥದ್ದು. ಇನ್ನು ನೆಕ್ಸ್ಟ್ ಬಂದರೆ ನಿಮಗೆ ಹದಿನೈದು ಸಾವಿರ ಸ್ಕಾಲರ್ಶಿಪ್ ಸಿಗುವಂಥ ಒಂದು ಮಾಹಿತಿ ಕೂಡ ನಾನು ಇಲ್ಲಿ ಕೊಡ್ತಾ ಇದ್ದೀನಿ. ಸೊ ಇದು ಸ್ಟೇಟ್ ಬ್ಯಾಂಕ್ ಕಡೆಯಿಂದ ಸಿಗ್ತಾ ಇರುವಂಥ ಹದಿನೈದು ಸಾವಿರ ರೂಪಾಯಿ ಸ್ಕಾಲರ್ಶಿಪ್ಪು. ಸೊ ಇದು ಬಂದು ಹನ್ ಆರನೇ ತರಗತಿಯಿಂದ ಹನ್ನೆರಡನೇ ತರಗತಿ ಅಂದರೆ ಪಿ ಯು ಸಿ ಓದ್ತಾ ಇರುವಂಥ ಮಕ್ಕಳಿಗೂ ಕೂಡ ಸಿಗುವಂಥ ಸ್ಕಾಲರ್ಶಿಪ್ ಅಂತಲೇ ಹೇಳ್ಬೋದು. ಸೊ ಟೋಟಲ್ ಆಗಿ ನಿಮಗೆ ಹದಿನೈದು ಸಾವಿರ ಸ್ಕಾಲರ್ಶಿಪ್ ಈ ಒಂದು ಸ್ಟೇಟ್ ಬ್ಯಾಂಕ್ ಕಡೆಯಿಂದ ಸಿಗುವಂಥದ್ದು. ಸೊ ಇದಕ್ಕೆಲ್ಲ ಏನೇನೆಲ್ಲ ಅರ್ಹತೆ ಬೇಕು, ಏನೇನೆಲ್ಲ ಡಾಕ್ಯುಮೆಂಟ್ಸ್ ಬೇಕು, ಇದು ಯಾರ್ಯಾರಿಗೆ ಸಿಗುತ್ತೆ ಅನ್ನೋದು ಕೂಡ ಕಂಪ್ಲೀಟ್ ಇನ್ಫಾರ್ಮೇಷನ್ನ ತಿಳಿಸ್ಕೊಡ್ತೀನಿ. ಸೊ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಸೊ ಇದು ನಿಮಗೆ ಸಿಗ್ತಾ ಇರುವಂಥದ್ದು ಹೇಳಿದಾಗೆ ಆರನೇ ತರಗತಿಯಿಂದ ಹನ್ನೆರಡನೇ ತರಗತಿ ಓದ್ತಾ ಇರುವಂಥ ಮಕ್ಕಳಿಗೆ. So S B I F ಅಂತ ಆಶಾ ಸ್ಕಾಲರ್ಶಿಪ್ ಅಂತ ಹೇಳ್ಬಿಟ್ಟು ಇದ್ರ ಹೆಸರು ಬಂದು. ಸೊ ಇದರಿಂದ ನಿಮಗೆ State Bank of India Foundation ಕಡೆಯಿಂದ ಹದಿನೈದು ಸಾವಿರ ಸಿಗುವಂಥದ್ದು. ಸೊ ಇದಕ್ಕೆ ಲಾಸ್ಟ್ ಡೇಟ್ ಬಂದು ನಿಮಗೆ ಇಪ್ಪತ್ತನೇ ತಾರೀಕು ಹತ್ತನೇ ತಿಂಗಳು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೂ ಕೂಡ ಟೈಮ್ ಇರುವಂಥದ್ದು. ಅಂದರೆ ನೆಕ್ಸ್ಟ್ ಅಕ್ಟೋಬರ್ ಹತ್ತು ಇಪ್ಪತ್ತನೇ ತಾರೀಕುವರೆಗೂ ಕೂಡ ನಿಮಗೆ ಟೈಮ್ ಇರುತ್ತೆ. ಹಾಗಾದರೆ ಇದಕ್ಕೆ ಯಾರ್ಯಾರೆಲ್ಲ ಡಾ ಅಪ್ಲೈ ಮಾಡಬೇಕು ಅಪ್ಲಿಕೇಶನ್ ಅನ್ನೋದ್ರ ಬಗ್ಗೆ ಕೂಡ ಕಂಪ್ಲೀಟ್ ಆಗಿ ಇನ್ಫಾರ್ಮೇಷನ್ನ ಕೊಡ್ತೀನಿ. ಹಾಗೆ ಕ್ವಾಲಿಟೀಸ್ ಎಲ್ಲ ಏನೇನು ಇರಬೇಕು ಅನ್ನೋದು ಕೂಡ ನಾನಿಲ್ಲಿ ಹೇಳ್ತಾ ಇದ್ದೀನಿ. ಸೊ ಫಸ್ಟ್ ಬಂದು ಆರನೇ ತರಗತಿಯಿಂದ ಹನ್ನೆರಡನೇ ತರಗತಿವರೆಗೂ ಓದ್ತಾ ಇರುವಂಥ ಮಕ್ಕಳು ಈ ಒಂದು ಈ ಒಂದು ಸ್ಕಾಲರ್ಶಿಪ್ಗೆ ಅಪ್ಲೈ ಮಾಡ್ಬೋದು. ಸೊ ಅವರು ಇಂಡಿಯಾದವರೇ ಆಗಿರಬೇಕು. ಕೆಲವೊಂದು ಸ್ಕಾಲರ್ಶಿಪ್ಪಲ್ಲಿ ಕ್ಯಾಸ್ಟ್ ವೈಸ್ ಅಂತ ಮಾಡ್ತಾರೆ, ಬಟ್ ಇದರಲ್ಲಿ ಯಾವುದೇ ರೀತಿ ಕ್ಯಾಸ್ಟ್ ವೈಸ್ ನಿಮಗೆ ಈ ಒಂದು ಸ್ಕಾಲರ್ಶಿಪ್ ಸಿಗ್ತಾ ಇಲ್ಲ. ಸೊ ಟೋಟಲ್ ಆಗಿ ಎಲ್ಲ ಮಕ್ಕಳಿಗೂ ಬಂದ್ಬಿಟ್ಟು ಈ ಒಂದು ಸ್ಕಾಲರ್ಶಿಪ್ ಸಿಗ್ತಾ ಇರೋವಂಥದ್ದು. ಅಂದರೆ ಎಲ್ಲರೂ ಕೂಡ ಅಪ್ಲೈ ಮಾಡ್ಬೋದಾಗಿದೆ. ಇದರಲ್ಲಿ ನಿಮಗೆ ಒ ಬಿ ಸಿ ಜನರಲ್ ಆಗಿರ್ಬೋದು, ಎಸ್ ಸಿ ಎಸ್ ಟಿ ಆಗಿರ್ಬೋದು, ಸೊ ಎಲ್ಲ ರೀತಿಯ ಮಕ್ಕಳು ಕೂಡ ಈ ಒಂದು ಸ್ಕಾಲರ್ಶಿಪ್ಗೆ ಅಪ್ಲೈ ಮಾಡ್ಬೋದು. ಯಾವುದೇ ರೀತಿ ಇಲ್ಲಿ ಕ್ಯಾಸ್ಟ್ ವೈಸ್ ಅಂತ ಮಾಡಿಲ್ಲ. ಈ ಒಂದು ಸ್ಕಾಲರ್ಶಿಪ್ಪಲ್ಲಿ ವಿದ್ಯಾರ್ಥಿನಿಯರಿಗೆ ಜಾಸ್ತಿ ಒಂದು ಆದ್ಯತೆ ಕೊಟ್ಟಿರುವಂಥದ್ದು, ಅಂದರೆ ಫಿಫ್ಟಿ ಪರ್ಸೆಂಟಷ್ಟು ಸೊ ವಿದ್ಯಾರ್ಥಿನಿಯರಿಗೆ ಮೀಸಲಿರುವಂಥದ್ದು, ಅಂದರೆ ಹುಡುಗಿರಿಗೆ. ಸೊ ಅವ್ರಿಗೇನೆ ಜಾಸ್ತಿ ಸಿಗುವಂಥ ಸ್ಕಾಲರ್ಶಿಪ್ ಅಂತಲೇ ಹೇಳ್ಬೋದು. ಇನ್ನು ಕೆಲವೊಂದು ಡಾಕ್ಯುಮೆಂಟ್ಸ್ಗಳು ಕೂಡ ಈ ಒಂದು ಸ್ಕಾಲರ್ಶಿಪ್ ಬೇಕು ಅಪ್ಲೈ ಮಾಡಬೇಕು ಅಂದರೆ ಕೆಲವೊಂದು ಡಾಕ್ಯುಮೆಂಟ್ಸ್ಗಳು ಬೇಕಾಗುತ್ತೆ. ಸೊ ಅದು ಬಂದು ನಿಮಗೆ ಆಧಾರ್ ಕಾರ್ಡ್ ಬೇಕು. ಸೊ ಹಾಗೆ ಹಿಂದಿನ ವರ್ಷ ನೀವು ಓದಿರುವಂಥ ಮಾರ್ಕ್ಸ್ ಕಾರ್ಡ್ ಕೂಡ ಬೇಕಾಗುತ್ತೆ. ಮತ್ತು ನೀವೇನಾದರೂ ಸ್ಕೂಲ್ಗಳಿಗೆ ಅಥವಾ ಕಾಲೇಜ್ಗಳಿಗೆ ಕಟ್ಟಿರುವಂಥ ಫೀಸ್ ರೆಸಿಪ್ಟ್ ಏನಿರುತ್ತೆ ಸೊ ಅದು ಕೂಡ ಬೇಕಾಗುತ್ತೆ. ಮತ್ತೊಂದು ಡಾಕ್ಯುಮೆಂಟ್ ಅಂದರೆ ಸೊ ಸ್ಟಡಿ ಸರ್ಟಿಫಿಕೇಟ್ ಅಂತ ಇರುತ್ತೆ, ಸೊ ಅದು ಕೂಡ ಬೇಕಾಗತ್ತೆ. ಇನ್ನು ಬ್ಯಾಂಕ್ ಪಾಸ್ಬುಕ್ ಎಲ್ಲರ ಹತ್ರನೂ ಕೂಡ ಇರುತ್ತೆ, ಸೊ ಅದು ಎಲ್ಲರೂ ಕೂಡ ಮಾಡಿಸ್ಲೇಬೇಕು ಇವಾಗ ಸ್ಕಾಲರ್ಶಿಪ್ ಸಿಗಬೇಕು ಅಂತಂದರೆ. ಸೊ ಬ್ಯಾಂಕ್ ಪಾಸ್ಬುಕ್ ಬೇಕಾಗುತ್ತೆ. ಹಾಗೆ ನಿಮ್ಮ ಇನ್ಕಮ್ ಅಂಡ್ ಕ್ಯಾಸ್ಟ್ ಸರ್ಟಿಫಿಕೇಟ್ ಕೂಡ ಎರಡೂ ಕೂಡ ಬೇಕಾಗುತ್ತೆ. ಹಾಗೆ ಚಿಕ್ಕದಾಗಿರುವಂಥ ಒಂದು ಪಾಸ್ಪೋರ್ಟ್ ಸೈಜ್ ಫೋಟೋ ಕೂಡ ಬೇಕಾಗುತ್ತೆ. ಸೊ ಇದಿಷ್ಟು ಕೂಡ ಒಂದು ಡಾಕ್ಯುಮೆಂಟ್ಸ್ಗಳು ಪಕ್ಕಾ ಇರಬೇಕು. ಈ ಒಂದು ಡಾಕ್ಯುಮೆಂಟ್ಸ್ಗಳು ಸರಿಯಾಗಿತ್ತು ಅಂದರೆ ಸೊ ನಿಮಗೆ ಈ ಒಂದು ಸ್ಕಾಲರ್ಶಿಪ್ಗೆ ನೀವು ಕೂಡ ಅಪ್ಲೈ ಮಾಡ್ಬೋದು. ಆ್ಯಂಡ್ ಮೇನ್ ಆಗಿ ಬಂದು ನಿಮ್ಮ ಇನ್ಕಮ್ ಸರ್ಟಿಫಿಕೇಟಲ್ಲಿ ಸೊ ಮೂರು ಲಕ್ಷಕ್ಕಿಂತ ಕಡಿಮೆ ಇನ್ಕಮ್ ಆಗಿರಬೇಕು. ಸೊ ನಿಮ್ಮ ಒಂದು ವಾರ್ಷಿಕ ಇನ್ಕಮ್ ಒಂದು ಮೂರು ಲಕ್ಷಕ್ಕಿಂತ ಒಳಗಡೆ ಇದ್ದರೆ ಸೊ ಈ ಒಂದು ಸ್ಕಾಲರ್ಶಿಪ್ಗೆ ನೀವು ಕೂಡ ಅಪ್ಲೈ ಮಾಡ್ಬೋದು. ಸೊ ಇದು ಲಾಸ್ಟ್ ಡೇಟ್ ಬಂದು ಇಪ್ಪತ್ತು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು. ಸೊ ಇಷ್ಟು ಒಳಗಡೆ ಅಂದರೆ ಅಕ್ಟೋಬರ್ ಇಪ್ಪತ್ತರ ಒಳಗಡೆ ನೀವು ಈ ಒಂದು ಸ್ಕಾಲರ್ಶಿಪ್ಗೆ ಅಪ್ಲೈ ಮಾಡ್ಬೋದು. ಸೊ ಯಾವ ರೀತಿ ಅಪ್ಲೈ ಮಾಡೋದು ಅನ್ನೋದು ಕೂಡ ಕಂಪ್ಲೀಟ್ ಡೀಟೇಲ್ಸ್ನ ನಾನು ಇಲ್ಲಿ ಕೊಡ್ತಾ ಇದ್ದೀನಿ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು State Bank of India. So ಈ ಒಂದು ವೆಬ್ಸೈಟಲ್ಲಿ ಹೋದರೆ ಈ ರೀತಿ ನಿಮಗೆ ಬರುತ್ತೆ. ಸೊ ಇದರಲ್ಲಿ ನಿಮಗೆ ಸ್ಕಾಲರ್ಶಿಪ್ ಬಗ್ಗೆ ಕಂಪ್ಲೀಟಾಗಿ ಇನ್ಫಾರ್ಮೇಷನ್ನ ಕೊಟ್ಟಿದ್ದಾರೆ. ಸೊ ಒಂದು ಒಂದ್ಸಲ ನೀವು ನೀಟಾಗಿ ಓದ್ಕೋಬೇಕಾಗತ್ತೆ. ಸೊ ಇದಿಷ್ಟು ಓದ್ಕೊಂಡಾದಮೇಲೆ ನಿಮಗೆ ಏನೇನು ಕ್ವಾಲಿಟೀಸ್ ಕೇಳಿದ್ದಾರೆ, ರಿಕ್ವೈರ್ಮೆಂಟ್ಸ್ ಏನೇನು ಕೇಳಿದ್ದಾರೆ ಅಂತ ಅಲ್ಲೇ ನಿಮಗೆ ಕೊಟ್ಟಿರ್ತಾರೆ. ಸೊ ಇದಿಷ್ಟು ಕೂಡ ನೀವು ನೀಟಾಗಿ ಓದ್ಕೊಂಡು, ಸೊ ಏನೇನೆಲ್ಲ ಡಾಕ್ಯುಮೆಂಟ್ಸ್ಗಳನ್ನ ಕೇಳಿರ್ತಾರೆ, ಸೊ ಅದಷ್ಟನ್ನು ಕೂಡ ನೀವು ಅಟ್ಯಾಚ್ ಮಾಡಿಬಿಟ್ಟು ಈ ಒಂದು ಸ್ಕಾಲರ್ಶಿಪ್ಗೆ ಅಪ್ಲೈ ಮಾಡಬೇಕಾಗತ್ತೆ. ಸೊ ನೀವಿಲ್ಲಿ ಫಸ್ಟು ಇಲ್ಲಿ ಅಪ್ಲೈ now ಅಂತ ಕೊಟ್ಟಿದ್ದಾರೆ ನೋಡಿ, ಇಲ್ಲಿ ಅಪ್ಲೈ now ಅಂತ ಇದೆಯಲ್ಲ, ಸೊ ಇಲ್ಲಿ ಕ್ಲಿಕ್ ಮಾಡಬೇಕಾಗತ್ತೆ. ಹಾಗೆ ನಿಮ್ಮ ಒಂದು ಆಧಾರ್ ಕಾರ್ಡ್ ಏನಿದೆ, ಸೊ ಅದ್ರ ನಂಬರೆಲ್ಲ ಹಾಕ್ಬಿಟ್ಟು ರಿಜಿಸ್ಟರ್ ಕೂಡ ಮಾಡ್ಕೋಬೇಕಾಗತ್ತೆ. ಸೊ ಇಲ್ಲೇ ಕೊಟ್ಟಿದ್ದಾರೆ ನಿಮಗೆ S B I F ASHA scholarship program for school student ಅಂತ. ಸೊ ಲಾಸ್ಟ್ ಡೇಟ್ ಬಂದು ನಿಮಗೆ ಇಪ್ಪತ್ತು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೂ ಇರುವಂಥದ್ದು. ಸೊ ಇಲ್ಲೇ ಕೂಡ ನಿಮಗೆ ಕಂಪ್ಲೀಟ್ ಆಗಿ ಡೀಟೇಲ್ಸ್ನ ಕೊಟ್ಟಿದ್ದಾರೆ. ಸೊ ಕಂಪ್ಲೀಟಾಗಿ ಒಂದ್ಸಲ ನೀಟಾಗಿ ಓದ್ಕೊಳ್ಳಿ, ನಿಮಗೆ ಅರ್ಥ ಆಗುತ್ತೆ. ಸೊ ಆಮೇಲೆ ಅಪ್ಲೈ ಮಾಡಿ. ಹಾಗೆ ಡಾಕ್ಯುಮೆಂಟ್ ಎಲ್ಲ ಕರೆಕ್ಟಾಗಿ ಇದ್ದಾಗ ಮಾತ್ರ ನೀವು ಇದಕ್ಕೆ ಅಪ್ಲೈ ಮಾಡಬೇಕಾಗತ್ತೆ. ಸೊ ಇದಿಷ್ಟು ಕೂಡ ಕಂಪ್ಲೀಟ್ ಇನ್ಫಾರ್ಮೇಷನ್ನ ಈ ಒಂದು ಸ್ಕಾಲರ್ಶಿಪ್ ಬಗ್ಗೆ ಕೊಟ್ಟಿದ್ದೀನಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಇದೇ ರೀತಿ ಯೂಸ್ಫುಲ್ ಕಂಟೆಂಟ್ಗಾಗಿ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.